ಸ್ವಂತದೊಂದು ಸೂರು ಮಾಡಿಕೊಳ್ಳೋದು ಪ್ರತಿಯೊಬ್ಬರ ಕನಸು. ಆದರೆ ಕೆಲವರ ಕನಸು ಈಡೇರಿದ್ರೆ ಕೆಲವರ ಕನಸು ಕನಸಾಗಿಯೇ ಉಳಿಯುತ್ತೆ. ಶಿವಮೊಗ್ಗದಲ್ಲಿ ಮನೆಗಾಗಿ ಫಲಾನುಭವಿಗಳು ಬೀದಿಗಿಳಿದಿದ್ದಾರೆ.
ಆಶ್ರಯ ಯೋಜನೆ ಫಲಾನುಭವಿಗಳಿಗೆ ಸಿಗ್ತಿಲ್ಲ ಮನೆಗಳು. ಶಿವಮೊಗ್ಗ ಮಹಾನಗರ ಪಾಲಿಕೆ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ, ಧಿಕ್ಕಾರ ಕೂಗ್ತಿದ್ದಾರೆ. ಆಶ್ರಯ ಯೋಜನೆ ಫಲಾನುಭವಿಗಳ ಜೊತೆಗೆ ಸ್ವತಃ ಶಾಸಕರೇ ಪ್ರತಿಭಟನೆಗಿಳಿದಿದ್ದಾರೆ. ಶಿವಮೊಗ್ಗ ಕುವೆಂಪು ರಂಗಮಂದಿರದ ಬಳಿ ದೊಡ್ಡ ಹೈಡ್ರಾಮವೇ ಕಂಡಿತ್ತು. ಮಹಾನಗರ ಪಾಲಿಕೆ ಗೋವಿಂದಪುರ ಮತ್ತು ಗೋಪಿಶೆಟ್ಟಿ ಕೊಪ್ಪದಲ್ಲಿ ಸುಮಾರು ಮುನ್ನೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಮೂರು ಸಾವಿರ ಮನೆ ನಿರ್ಮಾಣಕ್ಕೆ ಎಂಟು ವರ್ಷದ ಹಿಂದೆ ಆಶ್ರಯ ವಸತಿ ಯೋಜನೆ ಆರಂಭಿಸಿತ್ತು. ಮೊದಲ ಹಂತದಲ್ಲಿ ಆರುನೂರ ಇಪ್ಪತ್ತು ಮನೆಗಳು ಅರ್ಹರ ಪಾಲಾಗಿದ್ವು. ಆದರೆ ಇನ್ನೂರು ಮನೆ ಮಾತ್ರ ವಾಸಯೋಗ್ಯವಾಗಿದ್ರೆ ಉಳಿದ ಮನೆಗಳ ಕಾಮಗಾರಿ ಪೂರ್ಣಗೊಂಡಿಲ್ಲ. ಬಡವರು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಸರ್ಕಾರಕ್ಕೆ ಹಣ ಕಟ್ಟಿದ್ದಾರೆ. ಕುವೆಂಪು ರಂಗಮಂದಿರದಲ್ಲಿ ಆರುನೂರ ಮೂವತ್ತೆಂಟು ಮನೆ ಹಂಚಬೇಕಿತ್ತು. ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಿಲ್ಲ ಅಂತ ಕಾರ್ಯಕ್ರಮ ರದ್ದಾಯಿತು. ಇದರಿಂದ ಶಾಸಕ ಚನ್ನಬಸಪ್ಪ ಸೇರಿ ಫಲಾನುಭವಿಗಳು ಪಾಲಿಕೆ ಕಮಿಷನರ್ ಕವಿತಾರಿಗೆ ಘೇರಾವ್ ಹಾಕಿ ಪ್ರತಿಭಟಿಸಿದ್ರು.
ಎಂಟು ವರ್ಷಗಳಿಂದ ಅವರಿಗೆ ಮನೆ ಕಟ್ಟಿಕೊಡೋದ್ರೊಳಗಡೆ ವಿಫಲತೆ ಆಗಿರುವಂಥದ್ದು ರಾಜ್ಯ ಸರ್ಕಾರದ ಅಥವಾ ಡೆವಲಪ್ಮೆಂಟ್ ಮಾಡುವಂಥ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್, ಮಹಾನಗರ ಪಾಲಿಕೆ ಎಲ್ಲರ ಜವಾಬ್ದಾರಿಯನ್ನು ನಿರ್ವಹಣೆಯನ್ನು ಸರಿಯಾದಂಥ ರೀತಿಯಲ್ಲಿ ಮಾಡದೇ ಇದ್ದಂಥ ಪರಿಣಾಮ ಬಡವರಿಗೆ ಕೊಡಬೇಕಾದಂಥ ಮನೆಗಳಲ್ಲಿ ಇವತ್ತು ಕೊಡಲಿಕ್ಕೆ ಆಗದೇ ಇರೋಂಥ ಸ್ಥಿತಿ ನಿರ್ಮಾಣ ಆಗಿತ್ತು.
ಸರ್ಕಾರ ಬದಲಾದ ಬಳಿಕ ಕಾಮಗಾರಿ ಕುಂಟುತ್ತಾ ಸಾಗುತ್ತಿದೆ. ಎರಡನೇ ಹಂತದಲ್ಲಿ ಆರುನೂರ ಮೂವತ್ತೆಂಟು ಮನೆ ರೆಡಿಯಾಗಿವೆ. ಆದರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಹೊಂದಾಣಿಕೆ ಇಲ್ಲದಕ್ಕೆ ಫಲಾನುಭವಿಗಳಿಗೆ ಮನೆ ಸಿಗ್ತಿಲ್ಲ. ಆಶ್ರಯ ಮನೆಗಳ ಹಂಚಿಕೆಯಲ್ಲಿ ಉಳ್ಳವರು ಎರಡೆರಡು ಮನೆ ಗಿಟ್ಟಿಸಿಕೊಂಡ ಆರೋಪವಿದೆ.
ಈಗಾಗಲೇ ಕೆಲವೊಬ್ರು ಯಾರ್ಯಾರು ದುಡ್ಡು ಕಟ್ಟಿದಾರಲ್ವಾ, ಅವ್ರಿಗೆ ಕೀ ಕೊಡಬೇಕಿರುತ್ತೆ. ಅಲ್ಲಿ ನೀರಿನ ನೀರಿಂದು ಪ್ರಾಬ್ಲಮ್ ಇದೆ, ಯಾಕಂದ್ರೆ ಅದು ಕಾರ್ಪೊರೇಷನ್ ಬೌಂಡ್ರಿಯಲ್ಲಿ ಇಲ್ಲ. ಅದಕ್ಕೆ ನಾವೇ ಮೂರು ಬೋರ್ಗಳನ್ನ ಹಾಕಿದ್ದೀವಿ. ಹಾಗೂ ಕರ್ನಾಟಕ ರೂರಲ್ ವಾಟರ್ ಸಪ್ಲೈಗೆ ಐದು ಕೋಟಿ ರೂಪಾಯಿ ನಮ್ಮ ಪಾಲಿಕೆ ಹಣನೇ ಕೊಟ್ಟಿದ್ದೀವಿ. ಅದು ಕೆಲಸ ನಡೀತಾ ಇದೆ.
ಹೈಟೆಕ್ ಆಶ್ರಯ ಬಹುಮಹಡಿ ಯೋಜನೆಯಲ್ಲಿ ನಿರ್ಮಿಸ್ತಾ ಇರುವ ಕಾಮಗಾರಿಗೆ ಸೂಕ್ತ ಸಮಯದಲ್ಲಿ ಅನುದಾನ ಬಿಡುಗಡೆಯಾಗಬೇಕಿದೆ. ಪೂರ್ಣಗೊಂಡ ಮನೆಗಳನ್ನ ಅರ್ಹ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡಬೇಕಿದೆ. Basavaraj Yaraganavi, T V nine, Shivamogga.